ನಿನ್ನಯ
ಮಹಿಮೆಗಳ ಏನೆನಲಿ ಕಪಟದುಳ್ ಎನ್ನ ಲಾಂಛನವನ್ನು ನೀ ಸೆಳೆದೆ, ಕಪಟದುಳ್ ಎನ್ನ ಲಾಂಛನವನ್ನು ನೀ ಸೆಳೆದೆ. ಫಣಿಶಯನ ನಾನೈದೆನಿಂತಿನುತ
ಫಣಿಶಯನ
ನಾನೈದಲ್ ಇನ್ನೆಲ್ತೆನುತ ನಮಿಸಿದ ವನಜನಾಭ ಮುಕುಂದ ಮುರಮರ್ದನ ಫಣಿಶಯನ ಶ್ರೀಹರಿ.
ವಾಸುದೇವ.
ಹರಿಯೇ. ಹರಿ.
ವನಜನಾಭ ಮುಕುಂದ ಮುರವೈರಿ ಮಧುಸೂದನ. ಅಬ್ಬಬ್ಬಬ್ಬಬ್ಬಬ್ಬ.
ಏನಾಯ್ತು?
ಲೀಲಾ ನಾಟಕ ಸೂತ್ರಧಾರಿ, ಲೋಕದ ಜ್ಞಾನಿಗಳು ನಿನ್ನನ್ನು ಈಗಾಗಲೇ ಕೊಂಡಾಡಿರುವುದನ್ನು ನಾನು ಕೇಳಿದಿನ ತಿಳಿದಮೋ ಅದನ್ನು ದಿನನಿತ್ಯ ನಾನು ಉಚ್ಚರಿಸಿದೆ.
ಸರಿ.
ಆದರೆ ಅದು ಯಾವ ವಿಧದಿಂದ ಇರ್ತದೆ ಅನ್ನುವಂತಹ ಅನುಭವ ಪ್ರತ್ಯಕ್ಷವಾಗಿ ನನಗೆ ಈ ತನಕ ಆದದ್ದಿಲ್ಲ. ಇಂದೀಗ ಅದು ಆಗಿ ಹೋಯಿತು. ನಿದ್ದೆ ಬಂತಲ್ವ?
ಸ್ವಲ್ಪ ಪೂರ್ತಿ ಅಂತ ಹೇಳುವುದಕ್ಕಿಲ್ಲ, ಬರ್ಲಿಲ್ಲ ಅಂತ ಆಡುವುದಕ್ಕೂ ಇಲ್ಲ.
ನಿನಗೆ ನಿದ್ದೆ ಬರಲಿ.
ಅರನಿಮೀಲಿತ ನೇತ್ರನಾಗಿ.
ಯಾಕಂದ್ರೆ ಸದಾ ಕಾಲ ಭೋಗಿಗಳ ಅರಸನಾದಂತಹ ಶೇಷನನ್ನೇ ಹಾಸುಗೆಯನ್ನಾಗಿ ಹೊಂದಿದ ನಿನಗೆ ನಿದ್ದೆ ಬಂತು ಅಂತಾದ್ರೆ ಮೈ ಜಾಸ್ತಿ ತಮ ಇದ್ದ ನಿನಗೆ ಅವನಿಗಿಂತ ಬೇಕು. ಹೌದು, ದೊಡ್ಡ ವಿಷಯ. ನಿನಗೆ ನಿದ್ದೆ ಬಂದದ್ದನ್ನು ನೋಡಿ ನನಗೆ ಸಿಟ್ಟು ಬಂತಲ್ಲ.
ಅಂತ ನೀವು ಹೇಳಿದ್ರಿ.
ನಾನು ಸಿಟ್ಟು ಬಂದು ನಿನ್ನ ಎದೆಗೆ ನನ್ನ ಕಾಲನ್ನು ಎತ್ತಿಟ್ಟೆ.
ಎದ್ದ ಮೇಲೆ ಹಾಗೆ ಗೊತ್ತಾಯಿತು.
ಸ್ವಾಮಿ, ಇದು ನಾನು ತುಳಿದದ್ದ ನೀನು ತುಳಿಸಿಕೊಂಡದ್ದ?
ಎರಡು ಸರಿಯೇ ಇಲ್ಲ.
ಅದು ಒಂದೇ ಸರಿ.
ಒಂದೇ ಸರಿ.
ಹೌದು.
ಯಾವುದು ಸರಿ?
ನೀವೇ ತುಳಿಸಿಕೊಂಡದ್ದು.
ಸರಿ ಯಾವುದು ಅಂತ ಹುಡುಕ್ಲಿಕ್ಕೆ ಹೊರಟ ನೀವೇ ಹೇಳಿದ್ರೆ ಅದೇ ಸರಿ.
ನನ್ನಿಂದ ನೀನು ತುಳಿಸಿಕೊಳ್ಳುವುದರ ಮೂಲಕವಾಗಿ ಲೋಕಕ್ಕೆ ಭೃಗುವನ್ನು ಉಳಿಸಿಕೊಡುವಂತಹ ಯೋಚನೆಗೆ ನೀನು ಬಂದಿದ್ದಿ ಅಂತ ಈಗ ನನಗರ್ಥ.
ನೀವು ಉಳಿಬೇಕಾದವರು, ಬೆಳೆಸಬೇಕಾದವರು, ಬೆಳೆಯಬೇಕಾದವರು.
ಹೌದೌದು.
ಹೌದು.
ಅಂದ್ರೆ ಈಗ ಬೆಳೀಲಿಲ್ಲ ಅಂತಲ್ವ ನೀನು ಹೇಳೋದು?
ಹಾಗಲ್ಲ, ನೀವು ಬೆಳೆದದಕ್ಕೊಂದು ಮಿತಿ ಉಂಟು.
ಅಲ್ಲ, ಅದೇ ಮಿತಿ ಇಲ್ಲದೆ ಬೆಳೆದಿದ್ದೇನೆ ಅಂತ ನೀನು ಹೇಳುದು.
ಅಮಿತತ್ವದಡಿಗಲ್ವೋ ಬೆಳವಣಿಗೆ ಸಾಗಬೇಕಾದ್ದು.
ಆದ್ದರಿಂದಲೇ ಎಲ್ಲಿಗೆ ನಾನು ಕಾಲಿಡಬೇಕು ಅಂತ ನಿನ್ನ ಎದೆಯನ್ನು ನೀನು ತೋರಿಸಿಕೊಟ್ಟದ್ದು. ಈಗ ಕಾಲಿಡುವುದಾದ್ರೆ ಇಲ್ಲಿಗಿಡಬೇಕು ಅಂತ. ಯಾವುದು ಭಕ್ತ ಜನಕ್ಕೆ ವಜ್ರ ಪಂಜರವಾಗಿ ಪ್ರಪಂಚದಲ್ಲಿ ಜ್ಞಾನಿಗಳು ಒಪ್ಪಿಕೊಂಡಿದ್ದಾರೆಯೋ ಅಲ್ಲಿಗೇ ನಿಮ್ಮ ಗತಿ ಇರಲಿ ಅನ್ನುವುದನ್ನು ತೋರಿಸಿಕೊಟ್ಟಿದ್ದೆ.
ಹೌದು.
ಸ್ವಾಮಿ, ಎರಡು ಕಣ್ಣುಂಟು ಲೋಕ ನೋಡಲಿಕ್ಕೆ. ಬೇಕಾದ್ದನ್ನು ನೋಡುವುದಕ್ಕಾಗಿ ನಡೆಯುವುದಕ್ಕೆ ಕಾಲಿನಲ್ಲಿ ಮತ್ತೊಂದು ಕಣ್ಣು. ಈ ಹೆಚ್ಚಿನ ಕಣ್ಣು ಇದ್ರೂ ಪ್ರಯೋಜನ ಇಲ್ಲ ಅಲ್ಲ.
ಅಂದ್ರೆ
ಇದ್ದ ಕಣ್ಣು ಸರಿಯಾಗಿ ಉಪಯೋಗ ಆಗದೇ ಇದ್ದವನಿಗೆ ಹೆಚ್ಚಿನ ಕಣ್ಣಿದ್ರೂ ಪ್ರಯೋಜನ ಇಲ್ಲ.
ಕಣ್ಣು ಎಷ್ಟಿದೆ ಅಂತಲ್ಲ, ಅದು ಹೇಗೆ ಕಾಣ್ತದೆ ಅಂತ ಇರುವುದು.
ನೀನು ಎರಡೇ ಸಾಕು ಅಂತ ತೀರ್ಮಾನ ಮಾಡಿದ್ದೇನೆ.
ಅದ್ರಲ್ಲಿ ನಿನಗೆ ಕಾಣಬೇಕಾದದ್ದೆಲ್ಲ ಕಂಡಿದೆ ಅಂತ ಆದ ಮೇಲೆ ಮತ್ತೊಂದು ಹೆಚ್ಚಿನದು ಯಾಕೆ?
ನನ್ನ ಕಾಲಿನಲ್ಲಿ ಒಂದು ಕಣ್ಣಿದ್ದದು ನಿನ್ನ ಎದೆಗೆ ಕಾಲಿಡ್ಲಿಕ್ಕ?
ಮಾತ್ರ ಅಲ್ಲ, ನಾನೀಗ ಯೋಚನೆ ಮಾಡುವುದು ಈಗ ಅದು ಏನಾಯ್ತು ಅಂತ ಈಗ ಅಲ್ಲಿ ಇಟ್ಟದ್ದರಿಂದ
ಇಚ್ಛಾಗಮನದ ಸಾಮರ್ಥ್ಯವೇ ಹೊರಟು ಹೋಯಿತು. ಆಗ ಅಲ್ಲಿ ನನ್ನ ಎದೆ, ನಿನ್ನ ಎದೆಯಲ್ಲಿ ನನ್ನ ಕಾಲಿನ ಕಣ್ಣು ಕಾಣುವುದು.
ಶ್ರೀವತ್ಸವಕ್ಷನಾದ ನನ್ನಲ್ಲೇ ಅದು ಅಡಕಾಗಿ ಹೋಯಿತು.
ಸ್ವಾಮಿ, ಕಪಟದೊಡೆನ್ನ ಲಾಂಛನವನ್ನು ನೀ ಸೆಳೆದೆ. ಭೃಗುಮುನೀಂದ್ರ ನಿನಗದು ಬೇಡ ಅನ್ನೋ ಹಾಗೆ ನೀನು ನಿರ್ದೇಶಿಸಿರಬೇಕು ಅಂತ ನಾನು ಹಠ ಹಿಡಿಯುತ್ತಿದ್ದೆನು. ಈಗ ನನ್ನನ್ನು ದೇವರಿಗೆ ತುಳಿಯುವ ಅಂತ ಮಾಡಿಸಿದಂತೆ ಕೊಡ್ಬೇಕಾಗಿತ್ತು ನೀನು.
ಹಾಗೆ ನೀವು ತಿಳಿಬೇಕಾಗಿಲ್ಲ ಸ್ವಾಮಿ. ತಾವು ಹೊರಟದ್ದು ಒಂದು ಮಹತ್ತರವಾದ ತತ್ವವನ್ನು ಗ್ರಹಿಸುವುದು. ಸತ್ಯಲೋಕವಾಸಿಯಲ್ಲಿಗೆ ಹೋದ ಕಾಲದಲ್ಲಿ ವಾಣಿ ರಮಣನಾದಂತಹ ಆತ ವೇದ ವಿಧಾತನೂ ಆಗಿ ಮುನಿಜನರು ಬ್ರಹ್ಮರ್ಷಿವರೇಣ್ಯರು ಸತ್ಯಲೋಕವಾಸಿಗಳಾಗಿ ವೇದ ಪಠಣವನ್ನು ಮಾಡ್ತಾ ಇರುವ ವೇಳೆಯಲ್ಲಿ
ವೀಣಾಸಕ್ತನಾಗಿದ್ದ.
ಅಲ್ಲಿಯೂ ಹೊರಡುವ ನಾದ ಪ್ರಣವಾತ್ಮಕವಾದದ್ದೇ. ಅದರಿಂದ ಆಗುವುದು ಅಲ್ಲಿಯೂ ಭಗವದ್ ಧ್ಯಾನವೇ ಅಲ್ಲ. ಯಾವುದನ್ನು ಅರಸುವುದಕ್ಕೆ ಹೊರಟರು ಅಲ್ಲಿ ತಲುಪಿದಾಗ ಒಂದು ವಿಚಲನೆ ಬಂತು, ಶಾಪ ಕೊಟ್ಟು ಕೈಲಾಸದ ಅಚಲದತ್ತ ಸಾಗಿದೆ.
ಪ್ರಪಂಚವನ್ನೇ ತುಂಬಿದ ಸ್ವರ ಒಂದೇ, ಪ್ರಣವದ್ದು.
ಹೌದು, ಅದುವೇ.
ಅದು ವೀಣೆಯಲ್ಲಿ ಆದರೂ ಅದೇ, ನನಗದೇ ಕಾಣಬೇಕು, ಕಾಣಬೇಕು.
ಆದ್ರೆ ಬಾರಿಸುವವರು ಕಂಡ್ರು, ಕೇಳುವವರು ಕಂಡ್ರು. ಅವರು ಬಾರಿಸುವುದೇನನ್ನು ಇವ ಕೇಳುವುದೇನನ್ನು ಎಂಬುದನ್ನು ಗ್ರಹಿಸುವಷ್ಟು ತಾಳ್ಮೆ ಇರಲಿಲ್ಲ. ಯಾಕೆ ಅಂದ್ರೆ ಮೂರನೇ ಕಣ್ಣಿದ್ದ ತನಕ ಧಾವಂತ, ನಾವಿಲ್ಲಿ ನಿಲ್ಬೇಕಾದಿಲ್ಲ, ಮುಂದೆ ಹೋಗ್ಲಿಕ್ಕಾಗ್ತದೆ. ಕೈಲಾಸದತ್ತ ಸಾಗಿದೆ. ಜಗತ್ತಿನ ಮಾತಾಪಿತೃಗಳೆನಿಸಿದಂತ ಲಯಾಧಿಕಾರವನ್ನು ಹೊಂದಿದಂತ ಉಮಾಮಹೇಶ್ವರ ಅವರು ಜೊತೆಯಾಗಿದ್ದಾಗ ಆ ಕ್ರೀಡೆಯಿಂದ ಲೋಕದ ನಲಿವು ಹೇಗೆ ಹೆಚ್ಚಾಗುತ್ತದೆ ಅಂತ ಯೋಚಿಸಬಹುದಾದ ತಾವು ಅದನ್ನು ಚಿಂತಿಸದೆ ಕ್ರೀಡಿಸ್ತಾ ನನ್ನನ್ನು ಅವಗಣಿಸಿದ್ರು ಅಂತ ಶಪಿಸಿದಿರಿ, ವೈಕುಂಠದತ್ತ ಬಂದ.
ಪ್ರಕೃತಿ ಪುರುಷರ ಸಂಯೋಗದಿಂದಲೇ ಪ್ರಪಂಚದ ಸಕಲ ವ್ಯವಹಾರಗಳು ಲೀಲಾಜಾಲವಾಗಿ ಸಾಗುತ್ತದೆ ಅನ್ನುವಂತಹ ವಿವೇಕ ಮಧ್ಯದಲ್ಲಿದ್ದರು ಪ್ರತ್ಯಕ್ಷವಾಗಿ ಕಂಡ ಕಾಲಕ್ಕೆ ಅದನ್ನು ಅರ್ಥ ಮಾಡಿಕೊಳ್ಳಲು ಅಸಮರ್ಥನಾಗಿದೆ.
ಇಲ್ಲಿಗೆ ಬಂದಾಗ ಈಗ ನಾನಾಗಿ ಮಲಗಿದ್ದು, ಅರ್ಧ ನಿದ್ರೆ ಬಂದದ್ದು, ನೀವು ಮೆಟ್ಟಿದ್ದು, ನಾ ಮೆಟ್ಟಿಸಿಕೊಂಡದ್ದು ಏನೇ ಆಗಲಿ, ಇಲ್ಲಿಂದ ನೀವು ಮುಂದೆತ್ತಲೋ ಧಾವಿಸಿ ಹೋಗದಂತೆ ಅದು ಇಲ್ಲಿ ನೆಲೆಯಾದಲ್ಲಿ ಕಾಣಬೇಕಾದ್ದು ಖಂಡಿತೋ ಇಲ್ಲ.
ಖಂಡಿತ ಖಂಡಿತ.
ಆ ಮೂರನೇ ಕಣ್ಣು ನಿಮಗೆ ಕಾಣಬೇಕಾದದ್ದನ್ನು ತೋರಿಕೊಟ್ಟ ಮೇಲೆ, ಕಾಣಬೇಕಾದ್ದನ್ನು ಕಂಡ ಮೇಲೆ ಮತ್ತೆಲ್ಲರೂ ಕಣ್ಣು ಮುಚ್ಚುವುದಲ್ಲ ಸ್ವಾಮಿ. ಆ ಹೆಚ್ಚಿನ ಕಣ್ಣು ಯಾಕೆ?
ಅದೇ ಕಾಲಿನಲ್ಲಿ ಒಂದು ವಿಶೇಷ ಕಣ್ಣಿರುವುದರಿಂದ ಬೇಕಾದಲ್ಲಿಗೆ ಸೇರುವುದಕ್ಕಾಗುವುದಿಲ್ಲ, ಅದು ಬೇಡದಿದ್ದಲ್ಲಿಗೆ ಕರ್ಕೊಂಡು ಹೋಗುತ್ತದೆ.
ಓಹೋ.
ಯಾವುದು ಲೋಕವನ್ನು ದೃಷ್ಟಿಸಬಹುದಾದಂತಹ ಸಾಮರ್ಥ್ಯವನ್ನು ಹೊಂದಿದ ಕಣ್ಣುಗಳಿವೆಯೋ ಆ ಕಣ್ಣುಗಳಿಂದ ಕಂಡು ಮತಿಯಿಂದ ಆಯಿತು ಗತಿಸಬೇಕಾದಂತಹ ಗತಿ ಯಾವುದು ಅನ್ನುವುದನ್ನು ಯೋಚಿಸಿಯೇ ಒಬ್ಬಾತನು ಮುಂದುವರಿಯಬೇಕನ್ನುವಂತಹ ಒಂದು ವಿವೇಕವನ್ನು ನನ್ನ ಮೂಲಕವಾಗಿ ಪ್ರಪಂಚಕ್ಕೆ ಕಾಣಿಸಿದೆ.
ಹಾಗೆ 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 ತಾವು ಸ್ವೀಕರಿಸಿ.